ಪೆನ್ಡ್ರೈವ್ ಮೂಲಕ ಚುನಾವಣೆ 3 ದಿನ ಮೊದಲು ಅಪಪ್ರಚಾರ ಮಾಡಿದ್ರು ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಅಂತೇಳಿ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್.
ನೋಡಿ, ಹಾಗಾದರೆ ಅದು ವಿಚಾರ ಸತ್ಯ, ಅದು ವಿಚಾರ ಅವ್ರಿಗೆ ಗೊತ್ತಿತ್ತು ಅಂತ ಅರ್ಥನಾ ತಾವು ಕೇಳೋ ಪ್ರಶ್ನೆ?
ಅಲ್ಲ, ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ, ರಾಜಕಾರಣ ಮಾಡಿಕೊಂಡು ಅಪಪ್ರಚಾರ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹಾಗಾದರೆ ಅವರೇನು ಮಹಿಳೆ ಹೋಗಿ ಕಂಪ್ಲೇಂಟ್ ಕೊಟ್ಟರು, ಅದು ಸುಳ್ಳ ಅನ್ನಂಗಾಯಿತು. ರಾಜಕೀಯ ಲಾಭಕ್ಕೆ ರಾಜಕೀಯ ಅಪಪ್ರಚಾರ ಇದನ್ನೆಲ್ಲ ಬೇರೆ ಕಡೆ ಇಡೋಣ ರೀ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ರಾಜಕಾರಣವನ್ನು ಇದರಲ್ಲಿ ತರೋದು ಬೇಡ. ಇವತ್ತು ನಾನು ಕ್ಯಾಂಪೇನಿಂಗ್ ಹೋಗೋದನ್ನ ಬಿಟ್ಟು ಇದನ್ನ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಅಂತಂದರೆ ರಾಜಕೀಯಕ್ಕಾಗಿ ಮಾಡ್ತಾ ಇಲ್ಲ. ಅವರ ಬದ್ಧತೆಯನ್ನು ಇವತ್ತು ನಾನು ಕೇಳ್ತಾ ಇದ್ದೆ. BJPಯವರ ಬದ್ಧತೆ ಏನು?
ಮೇಡಮ್, ಈ ಪ್ರಕರಣವನ್ನ ತಮ್ಮ ಇಲಾಖೆ ಯಾವ ರೀತಿ ಗಂಭೀರವಾಗಿ
ಭಾಳಷ್ಟು ಗಂಭೀರವಾಗಿ ನಾವು ಪರಿಗಣಿಸಿದ್ದೀವಿ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಈಗಾಗಲೇ ಚರ್ಚೆ ಮಾಡಿದ್ದೀನಿ. ಈಗಾಗಲೇ ಇದ್ರ ಬಗ್ಗೆ SITಯನ್ನು ಫಾರ್ಮ್ ಮಾಡಿದ್ದೀವಿ. ಇಬ್ಬರು IPS officer, ಇಲ್ಲಿ ನಮ್ಮ ಬೆಳಗಾವಿಯಲ್ಲಿ ಕೆಲಸ ಮಾಡಿದಂಥ ಸೀಮಾ ಲಾಟ್ಕರ್ ಅವರು ಇದ್ದಾರೆ. ಇಬ್ಬರು ಮಹಿಳೆಯರು ಕೂಡ ಇದರಲ್ಲಿ ಸದಸ್ಯರಾಗಿದ್ದಾರೆ. BK Singh ಅವರು ಕೂಡ ಇದರ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ನಾವು ಭಾಳ ಸೀರಿಯಸ್ ಆಗಿದ್ದೀವಿ, ನಾವು ತನಿಖೆಯನ್ನು ಶುರು ಮಾಡಿದ್ದೀವಿ. ಬಟ್ BJPಯವ್ರ ಸ್ಟ್ಯಾಂಡ್.